ಬಹುಶಃ ಈ ವೇದಿಕೆ ವೀರ ವನಿತೆಯರ ವೇದಿಕೆ, ಹಾಗಾಗಿ ಗಂಡು ಮಕ್ಕಳು ಜಾಸ್ತಿ ಮಾತಾಡೋ ಅಗತ್ಯ ಇಲ್ಲ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಬಹುಶಃ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಹೆಣ್ಮಕ್ಳಿಗೋಸ್ಕರ ಇಂಥದ್ದೊಂದು ಕ್ರೀಡೆಯನ್ನು ತಗೊಂಬಂದು, ಬಹುಶಃ ಅವ್ರು ಹೇಳ್ತಾ ಇದ್ರು, ಕ್ರೀಡೆ ಆಡೋರು ಹೆಣ್ಮಕ್ಳು ಆದರೂ ಸಹ ಅದರಿಂದ ಇರೋರೆಲ್ಲ ಪುರುಷರೇ ಬಹುತೇಕರು. ಹಾಗಾಗಿ ಅದು ಮನೆಯಿಂದ ಹಿಡಿದು ಇಲ್ಲಿವರೆಗೂ ಸಹ ಎಲ್ಲರ ಸಹಕಾರವನ್ನು ತಗೊಂಡಾಗಲೇ ಏನಾದರೂ ಯಾರಾದರೂ ಸಾಧಿಸೋಕ್ಕಾಗೋದು. ಒಬ್ಬ ಗಂಡಿನ ಹಿಂದೆ ಹೆಣ್ಣು ಎಷ್ಟು ಮುಖ್ಯವೋ, ಒಂದು ಹೆಣ್ಣಿನ ಹಿಂದೆ ಗಂಡು ಅಷ್ಟೇ ಮುಖ್ಯ. ಹಾಗಾಗಿ ಇದೊಂದು ಅದ್ಭುತವಾದಂಥ ಚಿಂತನೆ. ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಇಂಥದ್ದೊಂದು ಕ್ರೀಡಾ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಿದ್ದಕ್ಕಾಗಿ ಈ ಸಂಸ್ಥೆಯ ಎಲ್ಲ ನನ್ನ ಗೆಳೆಯರಿಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ. ಮಹೇಶ್ ಕುಮಾರ್ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಗೌರವ ಅಧ್ಯಕ್ಷರು, ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂದಾಗ ಸ್ವಲ್ಪ ನಾನು ಹಿಂದೆ ಮುಂದೆ ನೋಡಿದೆ. ಯಾಕೆಂದರೆ ನಾವೆಲ್ಲ ದೇಶೀಯ ಕ್ರೀಡೆಗಳನ್ನು ಹೆಚ್ಚು ಪ್ರೀತಿಸುವಂಥವ್ರು, ಅದನ್ನು ಹೆಚ್ಚು ಗೌರವಿಸುವಂಥವ್ರು, ಹೆಚ್ಚು ಅದಕ್ಕೆ ಸಹಕಾರ ಕೊಡುವಂಥವ್ರು. ಕ್ರಿಕೆಟ್ ಈ ಒಂದು ಕ್ರೀಡಾ ಕಾರ್ಯಕ್ರಮಕ್ಕೆ ಸ್ವಲ್ಪ ಹಿಂದೆ ಹೋಗಿದೆ. ಆದರೆ ಮಹೇಶ್ ಕುಮಾರ್ ಅವ್ರಿಗೋಸ್ಕರ ನಾನು ಈ ವೇದಿಕೆಯನ್ನು ಹಂಚ್ಕೊಂಡೆ. ಆದರೆ ಇಲ್ಲಿ ಬಂದಾಗ ನಿಮ್ಮೆಲ್ಲರ ಆತ್ಮಸ್ಥೈರ್ಯವನ್ನು ನೋಡಿದಾಗ, ನಿಮಗಿರುವ ಕಾಳಜಿಯನ್ನು ನೋಡಿದಾಗ, ಕರ್ನಾಟಕದ ಹೆಣ್ಮಕ್ಳಿಗೋಸ್ಕರ ಇಂಥದ್ದೊಂದು ಕ್ರೀಡಾ ಮನೋಭಾವವನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಆ ಎಲ್ಲರನ್ನ ಮತ್ತೊಮ್ಮೆ ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ. ಇವತ್ತು ಯಾವುದ್ರಲ್ಲೇನು ಕಡಿಮೆ ಇಲ್ಲ ಹೆಣ್ಮಕ್ಳು. ಈ ರಾಷ್ಟ್ರವನ್ನೇ ಆಳುವ ರಾಷ್ಟ್ರಪತಿಯನ್ನೇ ಹೆಣ್ಮಗಳಾಗಿರುವಾಗ ಮತ್ತಿನ್ಯಾರು ಬೇಕು ನಿಮಗೆ? ಅವರ ದೊಡ್ಡ ಆದರ್ಶ. ಒಂದು ಕಡೆ ರಾಷ್ಟ್ರಪತಿ ನಿಮ್ಗೆ ಆದರ್ಶ ಆದರೆ, ನಮ್ಮ ಮುಗ್ಧ ಹೆಣ್ಮಗಳು ಸಾಲು ಮರದ ತಿಮ್ಮಕ್ಕ ನಿಮಗೆಲ್ಲ ಗೊತ್ತಿರಬೇಕು.
ಸಾಲು ಮರದ ತಿಮ್ಮಕ್ಕ ಮಕ್ಕಳು ಇಲ್ಲ ಅನ್ನೋ ಒಂದು ಸೊರಗಿ ಕೂರಲಿಲ್ಲ. ಸಾಲು ಮರದ ತಿಮ್ಮಕ್ಕನಿಗೆ ಮಕ್ಕಳಿಲ್ಲ. ಆ ಮಕ್ಕಳಿಲ್ಲ ಅನ್ನುವ ಚಿಂತನೆ ಯೋಚನೆ ಏನೂ ಮಾಡದೆ ರಸ್ತೆಯ ಬದಿಯಲ್ಲಿ ಸಸಿಗಳನ್ನು ನೆಟ್ಟು ಲಕ್ಷಾಂತರ ಮರಗಳನ್ನು ಬೆಳೆಸಿ ಸಾಲು ಮರದ ತಿಮ್ಮಕ್ಕ ನಿನಗೆ ಎಷ್ಟು ಮಕ್ಕಳು ಅಂತ ಕೇಳಿದ್ರೆ ನನಗೆ 1000 ಮಕ್ಕಳು ಹಳ್ಳಿ ಗಲ್ಲಿ ಡೆಲ್ಲಿ ತನಕ ಅಂತ ಹೇಳ್ತಾಳೆ. ಮುಗ್ಧ ಈ ನೆಲದ ಒಬ್ಬ ಜಾನಪದ ಹೆಣ್ಣು ಮಗಳು. ನಮ್ಗೆ ಅವರ ಆದರ್ಶ ಆಗಬೇಕು. ಹಾಗಾಗಿ ಇವತ್ತು ಎಲ್ಲ ಭಾಗದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳೇನು ಕಡಿಮೆ ಇಲ್ಲ. ಹಾಗಾಗಿ ಇವತ್ತು ಕ್ರಿಕೆಟಲ್ಲೂ ಸಹ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಗಮನಿಸ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಣ್ಮಕ್ಳು ಎಷ್ಟು ಚಿನ್ನದ ಪದಕದಿಂದ ಹಿಡಿದು ಕಂಚಿನ ಪದಕದವರೆಗೂ ಈ ರಾಷ್ಟ್ರಕ್ಕೋಸ್ಕರ ತಂದಂಥ ಉದಾಹರಣೆಗಳು ತುಂಬ ಇದೆ. ಹಾಗಾಗಿ ನೀವು ಮುಂದಿನ ದಿನ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಆಡ್ಬೋದೇನೋ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಯಾವ್ಯಾವ ಹುತ್ತದಲ್ಲಿ ಯಾವ್ಯಾವ ಹಾವಿರುತ್ತೋ ಗೊತ್ತಿರಲ್ಲ ಅಂತ. ಹಾಗಾಗಿ ನಿಮ್ಮಲ್ಲಿ ಯಾರಾದರೂ ನಾಳೆ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಹೋದಾಗ ಬಹುಶಃ ಇಲ್ಲೇನು ನಾವು ಈ ವೇದಿಕೆ ಮುಖಾಂತರ ನೋಡ್ತಾ ಇದ್ದೀವೋ ಅವತ್ತು ನಿಮ್ಮನ್ನು ನೋಡೋಕ್ಕೆ ಭಾರಿ ಕಷ್ಟ ಆಗ್ಬೋದು ನಮ್ಮಂಥವ್ರಿಗೆ. ಹಾಗಾಗಿ ನಿಮಗೆಲ್ಲರಿಗೂ ವಿಶೇಷವಾಗಿ ನಾನು ಅಭಿನಂದಿಸ್ತೀನಿ, ಒಳ್ಳೆಯದಾಗಲಿ. ಬಹುಶಃ ಒಳ್ಳೆಯ ಅದರ ಹಿಂದೆ ಇರುವಂಥದ್ದು ನಮ್ಮ ಪ್ರಮೋದ್ ಶೆಟ್ಟಿಯವರು ಹೇಳಿದಾಗೆ ರಂಗಭೂಮಿ ಕನ್ನಡದಲ್ಲಿ ಅದು ಗಂಡು ಕಲೆ ಅಂತ ಹೇಳ್ತಾರೆ. ಅದರ ಸಹಾಯಾರ್ಥವಾಗಿ ಇಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಿದೆಯಲ್ಲ, ಅಂಥದ್ರ ಜೊತೆಯಲ್ಲಿ ರಂಗಭೂಮಿಯ ಜೊತೆಯಲ್ಲಿ ಬಹುಶಃ ನಾವೆಲ್ಲ ಇರ್ತೀವಿ, ನಾವೆಲ್ಲ ಅದನ್ನು ನೋಡಿಕೊಂಡೇ ಬೆಳೆದವರು. ಹಾಗಾಗಿ ಅದಕ್ಕೆ ವಿಶೇಷವಾಗಿ ಮಹೇಶ್ ಕುಮಾರ್ ಅವರಿಗೆ ಯಾಕೆ ಆ ಕಾಳಜಿ ಬಂತು ಅಂದರೆ, ಅವರು ಕರ್ನಾಟಕ ರಕ್ಷಣಾ ವೇದಿಕೆಯ ಗೌರವ ಅಧ್ಯಕ್ಷರು, ಬರೀ ಉದ್ಯಮಿಗಳಲ್ಲ. ಹಾಗಾಗಿ ಅವ್ರಿಗೆ ವಿಶೇಷವಾದ ಕಾಳಜಿ ಇದೆ. ಕನ್ನಡದ ನಾಡು ನುಡಿ ನೆಲ ಜಲ, ಕನ್ನಡದ ಸಾಂಸ್ಕೃತಿಕ, ಕನ್ನಡದ ಕ್ರೀಡೆ ಎಲ್ಲದರ ಬಗ್ಗೆ ಭಾರಿ ಕಾಳಜಿ ಇರುವಂಥ ಮಹೇಶ್ ಕುಮಾರ್ ಅವರ ಸಾರಥ್ಯದಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ನಡೀತಿರೋದು ನಮಗೆಲ್ಲ ಖುಷಿ ತಂದಿದೆ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ಮ ಜೊತೆಯಲ್ಲಿ ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆಯಲ್ಲಿ ವೇದಿಕೆ ಹಂಚಿಕೊಂಡಿರುವಂಥ ಎಲ್ಲ ನಮ್ಮ ಹಿರಿಯರಿಗೆ, ಕಿರಿಯರಿಗೆ, ಗೆಳೆಯರಿಗೆ ವಿಶೇಷವಾಗಿ ಅಭಿನಂದಿಸಿ ನನ್ನ ಮಾತು ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು.